ಒಂದು ಕಾರ್ಯಕ್ರಮ ಇತ್ತು. ಮುಖ್ಯಮಂತ್ರಿಗಳು ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆಯಿತು. ಆ ಕಾರ್ಯಕ್ರಮದಲ್ಲಿ ನಾನು ಮುಖ್ಯಮಂತ್ರಿಗಳ ಗಮನಕ್ಕೆ ಒಂದು ವಿಚಾರ ತಂದೆ. ಇಡೀ ದೇಶದಲ್ಲಿ ಇಡೀ ದೇಶದಲ್ಲಿ ನಮ್ಮಷ್ಟು ಕಡಿಮೆ ಹಣಕ್ಕೆ ರೈತರಿಂದ ಹಾಲನ್ನು ಶೇಖರಣೆ ಮಾಡ್ತಕ್ಕಂಥ ಯಾವುದೇ ರಾಜ್ಯ ಇಲ್ಲ. ಹಾಗೆಯೇ ನಮ್ಮಷ್ಟು ಕಡಿಮೆ ಬೆಲೆಗೆ ನಾವು ಗ್ರಾಹಕರಿಗೆ ಕೊಡ್ತಾ ಇರ್ತಕ್ಕಂಥದ್ದು ಬೇರೆ ಯಾವುದೇ ರಾಜ್ಯ ಇಲ್ಲ. ನಮ್ಮದು ಕೊಂಡ್ಕೊಳ್ತಕ್ಕಂಥದ್ದು ಸರ್ವೇ ಸಾಮಾನ್ಯ ಮೂವತ್ತೊಂದು ರೂಪಾಯಿ ಬರ್ತದೆ. ಆದರೆ ಈಗ ನಾವು N D D B software ಹಾಕಿದ ಮೇಲೆ ಇನ್ನೊಂದು ಎರಡು ರೂಪಾಯಿ ಜಾಸ್ತಿ ಬರ್ತದೆ ಒಂದು ಲೀಟ್ರಿಗೆ ರೈತರಿಗೆ. ಆದರೆ ಆವರೇಜ್ ಆಗಿ ಒಂದು ಮೂವತ್ತೊಂದು ರೂಪಾಯಿ ಬರ್ತದೆ. ನಾವು ಮಾರೋದೆಷ್ಟಕ್ಕೆ ನಲ್ವತ್ತೆರಡು ರೂಪಾಯಿ, ಹನ್ನೊಂದು ರೂಪಾಯಿ ಮಧ್ಯೆ ಇದು ಇದೆ. ಅದು ಕೂಡ ಕಡಿಮೆ ಮಾಡ್ಕೋಬೇಕು ಅಂತೇಳಿ ನಮ್ಮ ಉದ್ದೇಶ ಇದೆ. ಆದರೆ ಇಡೀ ದೇಶದಲ್ಲಿ ಯಾವುದೇ ರಾಜ್ಯದಲ್ಲೂ ಕೂಡ ಮೂವತ್ತೊಂದು ರೂಪಾಯಿ ಪ್ರೊಕ್ಯೂರ್ಮೆಂಟು, ನಲ್ವತ್ತೆರಡು ರೂಪಾಯಿಗೆ ಹಾಲು ಮಾರ್ತಕ್ಕಂಥ ವ್ಯವಸ್ಥೆ ಎಲ್ಲೂ ಇಲ್ಲ. ಬೇರೆ ಎಲ್ಲ ಐವತ್ತೆಂಟು ರೂಪಾಯಿ ಅರವತ್ತು ರೂಪಾಯಿಗಿದೆ ಕೆಲವು ರಾಜ್ಯಗಳಲ್ಲಿ ಮಾರಾಟ ಮಾಡ್ತಕ್ಕಂಥದ್ದು. ನಾನು ಆ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳಿಗೆ ಅದೆಲ್ಲ ಅಂಕಿಅಂಶಗಳನ್ನು ಕೊಟ್ಟಾದ ಮೇಲೆ ಅವರಲ್ಲಿ ನಾನು ಮನವಿ ಮಾಡಿದೆ, ಎಲ್ಲ ರಾಜ್ಯಗಳಲ್ಲಿ ಎಷ್ಟೆಷ್ಟಿದೆ ಅಂತ ನೋಡಿ, ನಮ್ಮ ರಾಜ್ಯದಲ್ಲೂ ಕೂಡ ಖರೀದಿ ಮಾಡ್ತಕ್ಕಂಥದ್ದಕ್ಕೂ ಅದೇ ದರ ಕೊಡೋಣ, ಮಾರಾಟ ಮಾಡೋದು ಕೂಡ ಅದೇ ದರದಲ್ಲಿ ಮಾಡೋಣ ಅಂತಕ್ಕಂಥದ್ದು ಹೇಳಿದೆ. ಹಾಗೆ ಹೇಳಿದಾಗ ಹತ್ತತ್ತು ರೂಪಾಯಿ ಡಿಫ್ರೆನ್ಸ್ ಬಂದ್ಬಿಡ್ತಾ ಇತ್ತು. ಇವರು ಏ ಇಷ್ಟೊಂದು ಮಾಡಿದ್ರೆ ಜನ ಸುಮ್ಮನಿರ್ತಾರೇನೆ ಅಂತ ನಾ ಹೇಳಿದೆ. ನೀವು ಪಟ್ಟಣದಲ್ಲಿರೋ ಜನರು ಯೋಗಕ್ಷೇಮ ನೋಡೋಕ್ಕಿದ್ದೀರೋ, ಹಳ್ಳಿಗಾಡಿನಲ್ಲಿರೋ ಜನರು ಯೋಗಕ್ಷೇಮ ನೋಡೋಕ್ಕಿದ್ದೀರೋ ಹೇಳಿ ಸರ್. ಏ ಇಲ್ಲ ಇಲ್ಲ, ಹಳ್ಳಿಯವ್ರದ್ದು ಅವ್ರಿಗೆ ಮಾಡೋಣ ಹಾಗೆ ಹೀಗೆ ಅಂತ ಹೇಳಿ ಹೇಳಿದ್ರು. ಆ ಒಂದು ದಿವಸನಲ್ಲಿ ನಾನು ಈ ರೈತರಿಂದ ಶೇಖರಣೆ ಮಾಡ್ತಕ್ಕಂಥ ಹಾಲಿನ ದರವನ್ನು ಹೆಚ್ಚಿಸ್ಬೇಕು ಅಂತಕ್ಕಂಥದ್ದು, ಆ ಹೆಚ್ಚಳ ಎಷ್ಟು ರೂಪಾಯಿ ಮಾಡ್ತೇವೆ ಅಷ್ಟನ್ನು ಕೂಡ ರೈತರಿಗೆ ಕೊಡಬೇಕೇ ಹೊರತು ಮತ್ತೆ ಅಲ್ಲಿನ ಆಡಳಿತಕ್ಕೆ ಬೇಕಿರದೆ ದುಡ್ಡು ನಮಗೆ ಲಾಸಲ್ಲಿದ್ದೀವಿ ಅಂತ ಅವ್ರು ಯಾರು ಅದನ್ನು ಉಪಯೋಗ ಮಾಡಬಾರ್ದು. ನೀವು ಒಂದು ರೂಪಾಯಿ ಮಾಡ್ತೀರಾ, ಒಂದು ರೂಪಾಯಿನೂ ಕೂಡ ರೈತರಿಗೆ ಹೆಚ್ಚಿಸ್ಕೊಡ್ಬೇಕು. ಐದು ರೂಪಾಯಿ ಮಾಡಿದ್ರೆ ಐದು ರೂಪಾಯಿನೂ ಕೊಡಬೇಕು. ಮೂರು ರೂಪಾಯಿ ಮಾಡಿದ್ರೆ ಮೂರು ರೂಪಾಯಿನೂ ಕೂಡ ರೈತರಿಗೆ ಅದು ಪಾಸಾನ ಆಗಬೇಕು. ಆ ರೀತಿ ಮಾಡೋಣ ಅಂತ ಹೇಳಿ ಹೇಳಿದ್ದಾರೆ. ಒಂದು ಸಭೆ ಕರೆದು ಬೆಂಗಳೂರಿನಲ್ಲಿ ತೀರ್ಮಾನ ಮಾಡಿಸೋಣ ಅಂತಲೂ ಕೂಡ ಹೇಳಿದ್ದಾರೆ. ಈ ರೀತಿಯಲ್ಲಿ ನಾವು ಇದು ಯಾಕೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಹಳ್ಳಿನಲ್ಲಿ ಹಣಕಾಸಿನ ವಹಿವಾಟು ಹೆಚ್ಚಿದಾಗ ಮಾತ್ರ ರಾಷ್ಟ್ರದ ಜಿ ಡಿ ಪಿ ಹೆಚ್ಚಲಿಕ್ಕೆ ಸಾಧ್ಯ. ಹಾಲಿನ ದರ ಹೆಚ್ಚಿದ್ರು ಹೆಚ್ಚಿದ್ರು ಅಂತೇಳಿ ಆಗಲೇ ನಿನ್ನೆಯಿಂದ ಕೆಲವು ಟಿ ವಿಗಳಲ್ಲಿ ಡಿಸ್ಕಷನ್ ಸ್ಟಾರ್ಟ್ ಆಗುತ್ತೆ. ಹಾಲಿನ ದರ ಹೆಚ್ಚಿಸ್ತಕ್ಕಂಥದ್ದು ಸರ್ಕಾರಕ್ಕೆ ಏನಾದ್ರಿಂದ ಒಂದು ರೂಪಾಯಿ ಬರೋದಿಲ್ಲ.
ಆ ಸಹಕಾರ ಸರ್ಕಾರಕ್ಕೆ ಬರೋದು ಯಾವುದಪ್ಪ ಅಂದರೆ ಕೇಂದ್ರ ಸರ್ಕಾರಕ್ಕೆ ಲಾಭ ಬರ್ತದೆ. ಏನು ಯೂನಿಯನ್ಗಳು ಲಾಭ ಮಾಡ್ತವೆ, ಅಲ್ಲಿ ಇನ್ಕಮ್ ಟ್ಯಾಕ್ಸ್ ಕಟ್ತಾರೆ ಅವರು. ಅದರಿಂದ ಕೇಂದ್ರ ಸರ್ಕಾರಕ್ಕೆ ಲಾಭ ಆಗ್ತದೆ, ರಾಜ್ಯ ಸರ್ಕಾರಕ್ಕೆ ಒಂದು ರೂಪಾಯಿನೂ ಏನು ಯಾವುದೇ ರೀತಿ ಬರೋದಿಲ್ಲ. ಇನ್ನು ನಾವು ಕೆಲವು ಬಾರಿ ಸರ್ಕಾರದಿಂದ ಸಂಸ್ಥೆಗಳಿಗೆ ಅನುದಾನ ಕೊಡ್ತೇವೆ, ಕೇಂದ್ರ ಸರ್ಕಾರದಿಂದ ಯಾವುದೇ ಅನುದಾನ ಬರೋದಿಲ್ಲ. ಆ ಒಂದು ದಿಶೆಯಲ್ಲಿ ಈ ಸರ್ ಏನು ಹೆಚ್ಚಳ ಮಾಡ್ತೇವೆ ಅದು ಗ್ರಾಮೀಣ ಭಾಗದಲ್ಲಿ ರೈತರು ಶೇಖರ ಸರಬರಾಜು ಮಾಡ್ತಕ್ಕಂಥ ಹಾಲಿಗೆ ಕೊಡ್ತಕ್ಕಂಥದ್ದು. ಐದು ರೂಪಾಯಿ ಜಾಸ್ತಿ ಮಾಡಿ ಐದು ರೂಪಾಯಿ ಅವ್ರಿಗೆ ಕೊಡ್ತೇವೆ. ಅಂದಾಕ್ಷಣಕ್ಕೆ ಗ್ರಾಹಕರಿಗೆ ಬರೆ ಆಯಿತು ಅಂತಕ್ಕಂಥದ್ದನ್ನು ಕೂಡ ನಾನು ಒಪ್ತೇನೆ, ಒಪ್ಪೋದಿಲ್ಲ. ಈ ಡೀಸೆಲ್ ರೇಟು ಪೆಟ್ರೋಲ್ ರೇಟು ಇದ್ದಕ್ಕಿದ್ದಂಗೆ ಹತ್ತು ರೂಪಾಯಿ ಐದು ರೂಪಾಯಿ ಏರಿಸ್ಬಿಡ್ತಾರೆ, ಯಾರು ಕೇಳೋದೇ ಇಲ್ಲ, ಯಾರು ಕೇಳೋದೇ ಇಲ್ಲ. ಆದರೆ ರೈತರಿಗೋಸ್ಕರ ಒಂದು ಐದು ರೂಪಾಯಿ ಮೂರು ರೂಪಾಯಿ ಜಾಸ್ತಿ ಮಾಡ್ತಿದ್ದಂಗೆನೇ ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಬೆಲೆ ಏರಿಕೆ, ಗ್ರಾಹಕರಿಗೆ ಬರೆ. ನಿನ್ನೆ ನಾನು ಯಾವುದೋ ಒಂದು ಟಿ ವಿನಲ್ಲಿ ಚರ್ಚೆನೂ ನಡೀತಾ ಇತ್ತು, ಯಾರೋ ಒಬ್ಬೊಬ್ಬ ಹೇಳ್ತಾ ಇದ್ರು, ಅವ್ರು ಯಾರೋ ಅವ್ರ ಹೆಸರು ನೋಡಲಿಲ್ಲ, ವೇಸ್ಟ್ ಕೋಟ್ ಗೀಸ್ಟ್ ಕೋಟ್ ಹಾಕೊಂಡು ಭಾಳ ಮುತ್ಸದ್ದಿ ಥರ ಮಾತಾಡ್ತಾ ಇದ್ರು. ಭಾಳ ಸಂತೋಷ. ಏನಾಗ್ತದೆ ಸರ್ಕಾರಕ್ಕೆ ಇದನ್ನು ದುಡ್ಡು ಹೆಚ್ಚಿಸೋದ್ರಿಂದ? ಯಾಕೆ ಹೆಚ್ಚಿಸ್ ಸರ್ಕಾರಕ್ಕೆ ಮೂರು ಪೈಸೆ ಇಲ್ಲ, ಕೇಂದ್ರ ಸರ್ಕಾರಕ್ಕೆ ಲಾಭ ಅಷ್ಟೇ. ಇನ್ಕಮ್ ಟ್ಯಾಕ್ಸ್ ಕೇಂದ್ರ ಸರ್ಕಾರಕ್ಕೆ ಹೋಗ್ತಕ್ಕಂಥದ್ದು. ಆ ರಾಜ್ಯ ಸರ್ಕಾರಕ್ಕೆ ಏನೇನು ಅರ್ಧ ಪೈಸೆನೂ ಕೂಡ ಇದರಿಂದ ಏನೂ ಲಾಭ ಬರೋದಿಲ್ಲ. ಲಾಭ ಬರೋದು ರೈತರಿಗೆ ಬರ್ತದೆ, ಕೇಂದ್ರ ಸರ್ಕಾರಕ್ಕೆ ಬರ್ತದೆ. ಮತ್ತು ಇವತ್ತು ಇನ್ನೊಂದು ಗಮನ ತರೋದು ತಮಗೆ, ಒಂದು ಬಾಟ್ಲು ನೀರಿಗೆ ಎಷ್ಟು ಕೊಡ್ತೀರಪ್ಪ ನೀವು ಒಂದು ಲೀಟ್ರಿಗೆ, ಅಷ್ಟು ಕೊಡ್ರಪ್ಪ ಹಾಲಿಗೆ ಸಾಕು ಅಂದ್ರೂ ವಿರೋಧಗಳನ್ನು ಮಾಧ್ಯಮದಲ್ಲಿ ನಾವು ಕೆಲವೊಮ್ಮೆ ನೋಡ್ತಕ್ಕಂಥದ್ದು ನಿಜಕ್ಕೂ ಕೂಡ ಇದು ಬಹಳ ವಿಪರ್ಯಾಸ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತಕ್ಕಂಥದ್ದು. ಈ ಹೆಚ್ಚಳ ಏನು ಮಾಡ್ತೇವೆ ಅದು ಸಂಪೂರ್ಣವಾಗಿ ರೈತರ ಖಾತೆಗೆ ಹೋಗ್ತದೆ.